ಹರಿ ಓಂ. ಕಂಡು ಕಂಡುಕೊಂಡ ಬ್ರಹ್ಮಪಾರ ಸ್ತೋತ್ರ ಅನ್ನೋದು ಅತ್ಯಂತ ಅಪರೂಪದ್ದು, ತುಂಬಾ ವಿಶಿಷ್ಟವಾದ ಫಲಗಳನ್ನು ನೀಡುವಂಥದ್ದು ಅಂತದಕ್ಕೆ ಮಹತ್ವವನ್ನು ಹೇಳುತ್ತಾರೆ. ಭಗವಂತನ ದರ್ಶನಕ್ಕಾಗಿ ಪರಿತಪಿಸುವ, ಜ್ಞಾನಕ್ಕಾಗಿ ಹಾತೊರೆಯುವ, ಅವನಲ್ಲಿ ಸಮರ್ಪಿಸಿಕೊಳ್ಳುವ ಆಸೆ ಉಳ್ಳವ ಪ್ರತಿಯೊಬ್ಬನೂ ಈ ಸ್ತೋತ್ರವನ್ನ ಅನುಸಂಧಾನ ಮಾಡಬೇಕು ಅಂತ ಇದಕ್ಕೆ ಬಹಳ ಒತ್ತು ಕೊಟ್ಟು ನಿತ್ಯಾನುಷ್ಠಾನದಲ್ಲಿ ಇದನ್ನು ಸೇರಿಸಿಕೊಳ್ತಾರೆ. ಸಬ್ರಹ್ಮ ಭೂಬ್ರಹ್ಮ ಸಸರ್ವಭೂತೋ ಬ್ರಹ್ಮ ಪ್ರಜಾನಾಂ ಪತಿರಚ್ಯುತೋಸೌ ಬ್ರಹ್ಮಾವೇಯಂ ನಿತ್ಯಮಜಂಚ ವಿಷ್ಣು ಅಪಕ್ಷಯಾದ್ಯೈರಖಿಲೈರ ಸಂಗಿ ಅಂತ ಭಗವಂತನನ್ನ ಮತ್ತೆ ಪ್ರಾರ್ಥಿಸ್ತಾ ಇದ್ರೆ, ಸಬ್ರಹ್ಮ ಭೂರ್ಬ್ರಹ್ಮ ಸರ್ವಭೂತಃ, ಅವನು ಭೂತಗಳ ಒಡೆಯ, ಸಕಲ ಭೂತಗಳು ಕೂಡ ಆತನ ಅಡಿಯಲ್ಲೇ ಇರುವಂಥದ್ದು. ಅವನನ್ನು ಬಿಟ್ಟು ಯಾವ ಭೂತಕ್ಕೂ ಕೂಡ ಅಸ್ತಿತ್ವ ಇಲ್ಲ. ಅವನಿದ್ರೆ ಎಲ್ಲ ಅವನಿಗಿರುವ ಎಚ್ಚರಿಕೆಯನ್ನ, ಅವನಿಗೆ ಅವನು ಕೊಟ್ಟಿರುವ ಎಚ್ಚರಿಕೆಯನ್ನ ಯಾರು ಅನುಷ್ಠಾನ ಮಾಡ್ತಾನೋ ಅವನಿಗೆ ಜೀವನದಲ್ಲಿ ಯಾವತ್ತೂ ಕೂಡ ಯಾವುದೇ ಅಂದ್ರೆ ತೊಂದರೆಗಳು ಉಂಟಾಗುದು. ಯಾಕಂದ್ರೆ ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಅದು. ಯಾವುದು ದೊಡ್ಡ ಶಕ್ತಿಯೋ ಅದಕ್ಕೆ ಯಾರು ಬಾಗುತ್ತಾನೋ ಅವನಿಗೆ ಅದಕ್ಕಿಂತ ದೊಡ್ಡದಿಲ್ಲ. ಅದರಿಂದಾಗಿ ಆ ಬಾಧೆ ಆಗುವುದು ಸಾಧ್ಯವಿಲ್ಲ. ಸಬ್ರಹ್ಮ, ಅವನೆಲ್ಲದಕ್ಕಿಂತ ದೊಡ್ಡವನು. ಭೂಬ್ರಹ್ಮ, ಭೂರ್ ಅಂತಂದ್ರೆ ವೇದಗಳಲ್ಲಿ ಪ್ರತಿಪಾದ್ಯನಾದವನು. ಭೂರ್ಬ್ರಹ್ಮ, ಬ್ರಹ್ಮಭೂಹು ಅಂತನೂ ಆಗತ್ತೆ, ಬ್ರಹ್ಮಭೂರ್ ವೇದಗಳಿಂದ ಪ್ರತಿಪಾದ್ಯನಾದವನು. ಅವನು ಎಲ್ಲದಕ್ಕಿಂತ ಬೃಹಿ ಬೃಹಿ ವೃದ್ಧವು, ವೃದ್ಧಿಯನ್ನ ಕಂಡವನು. ಸ ಸರ್ವಭೂತಃ, ಸ ಸರ್ವಭೂತಃ ಅಂದ್ರೆ ಎಲ್ಲ ಕಡೆಯೂ ಇದ್ದಾನೆ. ಬ್ರಹ್ಮಾವ್ಯಯಂ ಬ್ರಹ್ಮ ಪ್ರಜಾನಾಂ, ಪ್ರಜಾನಾಂ ಬ್ರಹ್ಮ, ಪ್ರಜೆಗಳಿಗೆ ನಾಶವಿಲ್ಲದವನು, ನಾಶವಿಲ್ಲದಂತೆ ಎತ್ತರ ಎತ್ತರವನ್ನ ತಂದುಕೊಡುವವನು. ಬ್ರಹ್ಮ ಅಂದ್ರೆ ತುಂಬಿದ್ದು ಕೊನೆಗೊಳ್ಳದ್ದು ಅನ್ನುವ ಅರ್ಥದಲ್ಲಿ ಇರುವುದರಿಂದ ಪ್ರಜಾನಾಂ ಬ್ರಹ್ಮ, ಪ್ರಜೆಗಳನ್ನ ಸೃಷ್ಟಿಸಿದವ. ಪ್ರಜಾನಾಂ ಪತಿ, ಪ್ರಜೆಗಳನ್ನು ಪಾಲಿಸುವವ. ಪ್ರಜಾನಾಂ ಅಚ್ಯುತಃ, ಪ್ರಜೆಗಳ ಚ್ಯುತಿಯನ್ನ ಕಳೆಯುವವ. ಅಸೌ ಈ ಪರಮಾತ್ಮ ಪ್ರಾಣನಲ್ಲಿ ನಿಂತುಕೊಂಡು ಇಡೀ ಪ್ರಜೆಗಳನ್ನ ತರ್ತಾನೆ, ಪ್ರಜೆಗಳನ್ನ ಪಾಲಿಸ್ತಾನೆ, ಪ್ರಜೆಗಳನ್ನ ಒಂದು ಪಾಲಿನಿಂದ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಚ್ಯುತಿ ಇಲ್ಲದಂತೆ ಕೊಂಡು ಹೋಗ್ತಾನೆ. ಇದು ಪರಮಾತ್ಮನಿಗೆ ಬ್ರಹ್ಮ ಅನ್ನೋ ಶಬ್ದದ ಹಿಂದೆ ಇರುವ ನೂರಾರು ಅರ್ಥಗಳು. ಹಾಗಾಗಿ ನಾಭಿಯಲ್ಲಿ ಹೊತ್ತು ವೇದವನ್ನು ಇತ್ತು ತಾನೇ ವೇದ ವೇದಗಳಿಂದ ಪ್ರತಿಪಾದ್ಯನಾಗಿ ವೇದಗಳಿಗೆ ನೆಲೆಯಾಗಿ ಎಲ್ಲವನ್ನು ತುಂಬಿಕೊಂಡು ತಾನೇ ಎಲ್ಲವೂ ಅನ್ನಿಸುವಷ್ಟು ಅದರೊಳಗೆ ತಾದಾತ್ಮ್ಯವನ್ನು ಹೊಂದಿ, ಆದ್ರೆ ಎಲ್ಲವೂ ಅವನಲ್ಲ, ಎಲ್ಲದರಲ್ಲಿ ಅವನು. ಇದನ್ನೇ ಪರಂಬ್ರಹ್ಮ ಅನ್ನೋ ಶಬ್ದದಿಂದ ಹೇಳುವಂಥದ್ದು. ಪ್ರಜೆಗಳನ್ನ ಪಾಲಿಸುವ ಪ್ರಜಾಪತಿಯಾಗಿ ನಾಶವಿರದ ನಾರಾಯಣನಾಗಿ ಭಗವಂತ ತುಂಬಿದ ತತ್ವ ಅಂತ ಶಾಸ್ತ್ರಗಳು ಹೇಳುವಂಥದ್ದು. ಅದು ಅವ್ಯಯ, ವಿಕಾರ ಆಗುವುದಿಲ್ಲ, ನಿತ್ಯಂ ಯಾವಾಗ್ಲೂ ಇರುವಂಥದ್ದು, ಅಜಂ ಬೇರೆಯವರಿಂದ ಹುಟ್ಟದ್ದು. ಅದು ಯಾರು ಇನ್ಯಾರ್ಯಾರೋ ಬ್ರಹ್ಮ ಅಂದ್ರೆ ಹುಡ್ಕೊಂಡು ಹೋಗ್ಬೇಡಿ, ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದ್ರೆ ನಮ್ ಪ್ರಕಾರ ಅವರು ನಮ್ ಪ್ರಕಾರ ಇವರು ಅಂತ ಹೇಳ್ಬೇಡಿ. ಬ್ರಹ್ಮ ಅನ್ನೋ ಶಬ್ದಕ್ಕೆ ಸವಿಷ್ಣು, ಅವನು ವಿಷ್ಣುವೇ, ಇನ್ಯಾರೂ ಅಲ್ಲ. ಬ್ರಹ್ಮ ಶಬ್ದದಿಂದ ಪ್ರಥಮ ವಾಚ್ಯನಾಗುವವನು ಭಗವಂತನೇ ಹೊರತು ಇನ್ನಾರೂ ಅಲ್ಲ. ಹಾಗಾಗಿ ಸಹ ವಿಷ್ಣು ಅಪಕ್ಷಯಾದ್ಯೈಹಿ ಅಖಿಲೈಹಿ ಅಸಂಗಿ. ಯಾರವನು? ಹುಟ್ಟು ಸಾವುಗಳಿಲ್ಲದ ಅಥವಾ ಇನ್ಯಾವುದೇ ರೀತಿಯಿಂದಲೂ ಕೂಡ ಅಪಕ್ ಅಖಿಲೈಹಿ ಅಸಂಗಿ, ಯಾರಿಗೂ ಅಂಟಿಕೊಳ್ಳುವನಲ್ಲ, ಯಾರನ್ನೂ ಆ ನೆಚ್ಚಿ ಬದುಕುವವನಲ್ಲ, ಅವನು ಎಲ್ಲದರ ಅಂತರ್ಯಾಮಿ. ಹಾಗಾಗಿ ಅವನನ್ನ ಪದದಲ್ಲಿ ಹಿಡಿದು ವಿವರಿಸುವುದು ತುಂಬಾ ಕಷ್ಟ. ನಮ್ಮ ಹಾಗೆ ಹ್ಮ್ ಅಪಕ್ಷಯ ಮೊದಲಾದವುಗಳು. ಅಪಕ್ಷಯ ಅಂದ್ರೆ ಕ್ಷಯ, ಅಪಕ್ಷಯ ಅಂದ್ರೆ ಈ ಸಾವು, ಹುಟ್ಟು, ಹಸಿವು, ಬಾಯಾರಿಕೆ, ಆ ರೋಗ, ಮುಪ್ಪು ಇತ್ಯಾದಿಗಳೆಲ್ಲ ಕ್ಷಯಗಳು, ಅಪಕ್ಷಯಗಳು ಅಂತ ಕರೀತಾರೆ. ಈ ಅಖಿಲೈಹಿ ಅಸಂಗಿ, ಇವು ಯಾವುಗಳಿಂದಲೂ ಅಂಟಿಸಿಕೊಳ್ಳದವ. ಅವನಿಗೆ ಹುಟ್ಟು ಸಾವಿಲ್ಲ, ಹಸಿವು ನೀರಡಿಕೆ ಇಲ್ಲ, ಮುಪ್ಪು ಮೋಹಗಳಿಲ್ಲ, ಅಂತಹ ನಿರ್ವಿಕಾರ ಅವನು. ಅಸಂಗಿ, ಯಾವುದನ್ನು ಅಂಟಿಸಿಕೊಳ್ಳುವ ತತ್ವ ಅಲ್ಲ ಅದು. ಅಸಂಗಿ ಎನ್ನುವುದು ಬ್ರಹ್ಮ ಶಬ್ದಕ್ಕೆ ನಪುಂಸಕಲಿಂಗದಲ್ಲಿ ಬಂದ ವಿಶೇಷಣ. ಅಖಿಲೈಹಿ ಅಸಂಗಿ, ಯಾವುದನ್ನೂ ಕೂಡ ತನ್ನಲ್ಲಿ ಆವ ಆವಾಹಿಸಿಕೊಂಡಿಲ್ಲ, ಆವರಿಸಿಕೊಂಡಿಲ್ಲ. ಅದರ ಪಾಡಿಗೆ ಕಾರ್ಯ ನಡೀತಾ ಇರುತ್ತೆ, ತಾನು ಮಾಡ್ತಾ ಹೋಗ್ತಿರ್ತಾನೆ. ಬ್ರಹ್ಮಾಕ್ಷರಮಜಂ ನಿತ್ಯಂ ಯಥಾಸೌ ಪುರುಷೋತ್ತಮ ತಥಾ ರಾಗಾದಯೋ ದೋಷ ಪ್ರಯಾಂತು ಪ್ರಶಮಂ ಮಮ. ಮತ್ತೀಗ ಪ್ರಾರ್ಥನೆ, ಇಷ್ಟು ನೀನು ಅಪಕ್ಷಯಗಳಿಂದ ಹೊರತಾದವನಾದ್ರಿಂದಾಗಿ ನಮ್ಮ ಅಪಕ್ಷಯಗಳನ್ನು ಕೂಡ ಕಳೆಯಬೇಕಾದವನು. ನೀನು ನಿರ್ವಿಕಾರ, ನೀನು ದೊಡ್ಡವನು, ನೀನು ಹುಟ್ಟದವನು, ನೀನು ಯಾವಾಗಲೂ ಒಂದೇ ರೀತಿ ನಿರಂತರವಾದ ನಿರಂತರ ಸ್ಥಿತಿಯನ್ನ ಕಾಪಾಡಿಕೊಂಡವನು. ಆ ಪರಬ್ರಹ್ಮನೇ ಈ ಪುರುಷೋತ್ತಮನಾದ ನಾರಾಯಣ. ಶಬಲ ಬ್ರಹ್ಮ, ಏನೇನೋ ಗುಂಡು ಗುಂಡು ಬ್ರಹ್ಮ, ದಡ್ಡ ದಡ್ಡ ಬ್ರಹ್ಮ ಅಂತೆಲ್ಲ ನೂರಾರು ಬ್ರಹ್ಮಗಳಿಲ್ಲ. ಬ್ರಹ್ಮ ಒಂದೇ, ಒಂದೇ ಬ್ರಹ್ಮ, ಅವನೇ ಯಥಾಸು ಪುರುಷೋತ್ತಮ. ನೀವು ಮನ್ ಮಂತ್ರಗಳಲ್ಲಿ ಯಾವ ಬ್ರಹ್ಮವನ್ನು ಹೇಳ್ತೀರೋ ಪರಬ್ರಹ್ಮ ಅಂತ, ಮಹಾಭಾರತಾದಿ ಕೃತಿಗಳಲ್ಲಿ ಯಾವುದನ್ನ ಪುರುಷೋತ್ತಮ, ಅನ್ಯಃ ಪುರುಷಸ್ತ್ವನ್ಯಃ ಪರಮಾತ್ಮೇತ್ಯುದಾಹೃತಃ ಯೋ ಲೋಕತ್ರಯಮಾವಶ್ಯ ಬಿಭರ್ತ್ಯವೇ ಈಶ್ವರಃ ಯಸ್ಮಾತ್ ಖರವತಿತೋಹಮಕ್ಷರಾದ್ ಋಚೋತ್ತಮ ತೋಸ್ಮಿ ಲೋಕೆ ವೇದೇ ಚ ಪ್ರಥಿತ ಪುರುಷೋತ್ತಮ. ಪುರುಷೋತ್ತಮ ಅಂತ ಪ್ರಥಿತನಾದ ವೇದಗಳಲ್ಲಿ ಪ್ರತಿಪಾದ್ಯವಾದ ತತ್ವದಲ್ಲಿ ಎಂದು ವ್ಯತ್ಯಾಸವಿಲ್ಲ ಅನ್ನುವ ಈ ಸಂಗತಿಯನ್ನ ನಮ್ಮಲ್ಲಿ ಅರ್ಥ ಮಾಡಿಸ್ಬೇಕು ನೀನು. ಅವನೇ ಪುರುಷೋತ್ತಮ, ಆ ಬ್ರಹ್ಮ ಸ್ವರೂಪನಾದ ಪರಮಾತ್ಮನೇ ಪುರುಷೋತ್ತಮ. ನಾವು ಬ್ರಹ್ಮ ಶಬ್ದಕ್ಕೆ ಈ ಯಾಕೆ ಇಷ್ಟು ಮಹತ್ವ ಅಂತ ಈ ಈ ಪದ್ಯ ಗೊತ್ತಾದ್ರೆ ಮೋಸ್ಟ್ಲಿ ಗೊತ್ತಾಗುತ್ತೆ. ಇಡೀ ಶಾಸ್ತ್ರಗಳೆಲ್ಲ ಹೋರಾಟ ಬ್ರಹ್ಮ ಶಬ್ದದಿಂದ ವಾಚ್ಯ ಯಾರು? ಒಬ್ಬೊಬ್ಬರಿಗೆ ಒಂದೊಂದು ಪುರಾಣದ ಆಧಾರ, ಒಂದೊಂದು ವೇದಗಳ ಮಾತಿಗೆ ಕೊಟ್ಟ ವ್ಯಾಖ್ಯಾನ, ಪೂರ್ವ ವ್ಯಾಖ್ಯಾನಗಳ ಆಧಾರದಿಂದ ಬ್ರಹ್ಮ ಶಬ್ದದಿಂದ ನಾರಾಯಣನೋ, ಶಿವನೋ, ಬ್ರಹ್ಮನೋ, ಗಣಪತಿಯೋ, ಸ್ಕಂದನೋ, ದುರ್ಗೆಯೋ, ಶಕ್ತಿಯೋ, ಇನ್ಯಾರ್ಯಾರು ಎಲ್ಲಾ ರೀತಿಯಿಂದಲೂ ಅದನ್ನು ಜಿಜ್ಞಾಸೆ. ಇದೆಲ್ಲ ಪ್ರಾಮಾಣಿಕವಾದ ಜಿಜ್ಞಾಸೆ. ಏನು ಏನ್ರಿ ಅಷ್ಟು ಗೊತ್ತಾಗಲ್ವಾ ಅಂತ ನಾವು ಅವರಿಗೆ ಹಾ ಸಲೀಸಾಗಿ ಮಾತಾಡಬಹುದು. ಆದ್ರೆ ಅದಕ್ಕೂ ಒಂದಿಷ್ಟು ಚರ್ಚೆಗಳಿಗೆ ಅವಕಾಶ ಇರುವಂತಹ ರೀತಿಯ ಹಿನ್ನೆಲೆಯನ್ನ ನಮ್ಮಲ್ಲಿ ಪರಸ್ಪರ ವಿರೋಧಾಭಾಸಗಳು ಇರಬೇಕು. ಆದ್ರೆ ಆ ವಿರೋಧಗಳು ನಮ್ಮ ನಮ್ಮ ವಿಚಾರವಂತಿಕೆಯನ್ನ ಹಾಳು ಮಾಡಬಾರ್ದು. ಮತ್ತು ನಾನು ಹೇಳಿದ ವಿರೋಧಾಭಾಸ ಅಂದ್ರೆ ಚಿಂತನೆಗಳಲ್ಲಿರುವ ವೈವಿಧ್ಯ ಅಷ್ಟೇ. ಎಲ್ಲ ಮತಗಳಿದ್ರೆ ಮಾತ್ರ ಮತಗಳಲ್ಲಿ ಸರಿಯಾದ ತಿಕ್ಕಾಟ ಉಂಟಾಗಿ, ಸರಿಯಾದ ತಿಕ್ಕಾಟ ಅಂದ್ರೆ ನಾನು ಹೇಳ್ತಾ ಇರೋದು ಸಹಜೀವನ ನಡೆಸುವುದಕ್ಕೂ ಈ ಶಾಸ್ತ್ರೀಯ ಭಿನ್ನಾಭಿಪ್ರಾಯ ಇರುವುದಕ್ಕೂ ಏನೂ ಸಂಬಂಧ ಇರಬಾರದು ಶಾಸ್ತ್ರದ ಪ್ರಕಾರ. ಇಲ್ಲಾಂದ್ರೆ ಶಾಸ್ತ್ರವೇ ಯಾಕೆ ಪೂರ್ವ ಪೂರ್ವ ಆಚಾರ್ಯರನ್ನ ಸ್ಮರಿಸಿ ಅವ್ರು ಹೀಗೆ ಹೇಳ್ತಾರೆ, ಅದು ಬುದ್ಧಿಯಲ್ಲಿ ಬರುವ ವಿಚಾರ ಭೇದಗಳನ್ನ ಯಾರೂ ತಡಿಲಿಕ್ಕಾಗುದಿಲ್ಲ.
ತಡೆದ್ರೆ ಅದು ವಿಚಾರವಂತಿಕೆ ಇರುವುದಿಲ್ಲ. ಸುಮ್ಮನೆ ಜಗತ್ತಲ್ಲಿ ಎಲ್ಲರೂ ಒಂದೇ ಧರ್ಮವನ್ನ ಕಣ್ಣು ಮುಚ್ಕೊಂಡು ಹೀಗೆ ಪಾಲಿಸ್ಬೇಕು ಅಂತಂದ್ರೆ ಎಷ್ಟು ಮೂರ್ಖತನವು ಅಷ್ಟು ಮೂರ್ಖತನ ಭಾರತೀಯ ಚಿಂತನಾ ಪರಂಪರೆಯದ್ದು. ಅದು ಉಳಿಸ್ಕೊಂಡು ಬಂದಿದೆ. ತನ್ನ ಪೂರ್ವಾಚಾರ್ಯರನ್ನ, ಪೂರ್ವದಲ್ಲಿ ಬಂದ ವಿರೋಧ ಚಿಂತನೆಗಳನ್ನ ಎತ್ತಿ ಹಿಡಿದು, ಇಲ್ಲಾಂದ್ರೆ ದಾಖಲೆನೇ ಮಾಡದೇ ಇದ್ರೆ ಆ ಚಿಂತನೆಗಳೇ ಮುಗಿದೋಗ್ತಿದ್ವು. ಮುಗಿದು ಹೋಗದಂತೆ ಇರಬೇಕು ಅನ್ನೋ ದೃಷ್ಟಿಯಿಂದಲೇನೆ ಅವರು ಅದನ್ನ ದಾಖಲೆ ಮಾಡ್ತಾರೆ. ಹಾಗಾಗಿ ನಿರಂತರ ದಾಖಲೆಗೊಂಡ ಪೂರ್ವ ಚಿಂತನೆಗಳ ನಡುವೆ ನಾವು ವೈಚ ವಿಚ ವೈಚಾರಿಕವಾಗಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇದ್ರೂ ಸಹಜೀವನ ನಡೆಸುವಲ್ಲಿ, ಸಹವರ್ತಿಗಳಾಗಿರುವಲ್ಲಿ, ಸಹ ಆ ಹೊಂದಾಣಿಕೆಯನ್ನ ಸಹಿಸಿಕೊಂಡಿರುವುದರಲ್ಲಿ ನಮ್ಗೆ ಯಾವ ಪ್ರಾಬ್ಲಮ್ಮು ಇಲ್ಲ ಅನ್ನೋದು ನಾವು ಎಲ್ಲಿ ಅರ್ಥ ಮಾಡ್ಕೊಳ್ತೀವೋ ಆವಾಗ ಈ ಧರ್ಮದ ಆಚರಣೆಗಳಿಗೆ, ಅನುಷ್ಠಾನಗಳಿಗೆ ಅರ್ಥ ಬರುತ್ತೆ. ಯಾಕಂದ್ರೆ ತಿದ್ಕೊಳ್ಳಿಕ್ಕೆ ಒಂದು ಅವಕಾಶ ಇರುತ್ತೆ. ಭಿನ್ನಾಭಿಪ್ರಾಯವೇ ಇಲ್ಲದೆ ಇದ್ರೆ ಸರಿಯಾದ ಯಾವುದು, ಯಾಕೆ, ಏನು ಅಂತ ತಿಳಿಯದೇನೆ ನಾವು ಯಾವುದೋ ಎಲ್ಲರೂ ಇದು ಇರುದೇ ಆ ಊರಲ್ಲಿ ಒಂದೇ ಆ ಹೋಟೆಲ್, ಆದ್ರಿಂದಾಗಿ ನಾವು ಕೊನೆಗೆ ಏನಿದೆಯೋ ಅದನ್ನು ತಿಂದು ಬರ್ತೇವೆ. ಅದು ತಿನ್ನೋ ವಿಷಯಕ್ಕೆ ನಾನು ಹೇಳಿದ್ದು ಇಲ್ಲಿಗೂ ಸಂಬಂಧ ತುಂಬಾ ವ್ಯತ್ಯಾಸ ಇದೆ. ಏನೂ ಇಲ್ಲ ಅಂತ ಆಗುದಕ್ಕಿಂತ ಆ ಹೋಟೆಲಲ್ಲಿ ತಿನ್ನುವುದು ಅಂತ ಒಂದಾಯ್ತು. ಇನ್ನೊಂದು ಹಾಗೆ ವೆರೈಟೀಸ್ಗಳದ್ದೇ ಮರ್ತೋಯ್ತು ಅಂದ್ರೆ ಮುಂದೆ ಒಳ್ಳೆ ಪದಾರ್ಥವೇ ಎಲ್ಲೋ ಒಂದ್ ಕಡೆಯಿಂದ ಬಂತು ಅಂದ್ರೆ ನಮಗೆ ಆ ಹಾಳು ಮೂಳು ತಿಂದದ್ದೇ ಸರಿ ಅಂತ ಅನ್ಸುತ್ತೆ ಹೊರತು ಸರಿಯಾದ್ದನ್ನ ಯಾರಾದ್ರೂ ಮಾಡಿಕೊಡ್ತಾರೆ ಅಂತಂದ್ರೆ ನನ್ಗೆ ಮನಸ್ಸು ಒಪ್ಪಲ್ಲ. ಹಾಗಾಗಿ ಬಗೆ ಬಗೆಯ ಬುದ್ಧಿಗೆ ಆಹಾರವಿರುವ ಆ ಚಿಂತನೆಗಳು ಜಗತ್ತಿನ ತುಂಬ ಯಾವಾಗ್ಲೂ ತುಂಬಿರ್ಬೇಕು. ಎಲ್ಲವನ್ನು ಮುಚ್ಚಿಟ್ಟು ನಾವು ಎಷ್ಟು ಅಂತ ಪ್ರಯತ್ನಿಸಬಹುದು. ಕೆಲವು ಸಂಗತಿಗಳನ್ನ ಮುಚ್ಚಿಟ್ಟು ಎತ್ತಲಿಕ್ಕಾಗದೇ ಇರುವಂತಹ ಸ್ಥಿತಿ, ಅಂತಹ ಬಿಟ್ಟು ಮುಂದಕ್ಕೆ ಹೋಗ್ಬೇಕಾದ ಅನಿವಾರ್ಯತೆ ಬರುತ್ತೆ. ಹಾಗಾಗಿ ನಾರಾಯಣ ಪರಮಪುರುಷ ಅನ್ನೋದನ್ನ ತಿಳಿದು ಅವನ ಅಡಿಯಾಳಾಗಿ ನಾವಿದ್ದೇವೆ. ತಥಾ ರಾಗಾದಯೋ ದೋಷಾಃ ಪ್ರಶಾಂತು ಪ್ರಯಾಂತು ಪ್ರಶಮಂ ಮಮ. ಈ ರಾಗ, ದ್ವೇಷ, ದೋಷ ಇವೆಲ್ಲ ನಾಶ ಆಗುವಂತೆ ಭಗವಂತ ನಮಗೆ ಕರುಣಿಸಲಿ ಅಂತ ಇದು ಬ್ರಹ್ಮಪಾರ ಸ್ತೋತ್ರದ ಮುಖ್ಯ ಮಾತು. ಏತದ್ವೈ ಬ್ರಹ್ಮಪಾರಾಖ್ಯಂ. ನೋಡಿ, ಅದು ಹಿಂದಿನದ್ರಲ್ಲಿ ನಾಲ್ಕು ಶ್ಲೋಕ ಮತ್ ಪ್ರಧಾನ, ಮೂರು ಶ್ಲೋಕ, ಅದಾದ್ಮೇಲೆ ಒಂದು ಸಂಗ್ರಹ, ನಂದು ಒಂದು ಅಭಿಪ್ರಾಯ ಅಂತ ಭಗವಂತನನ್ನು ಕುರಿತು ಜೋಡಿಸಿ ಪ್ರಾಣದೇವರನ್ನ ಚಿಂತಿಸಿದ್ದು ಇಲ್ಲಿ ಬಂದ ಅಪರೂಪದ ಸಂಗತಿ.
ಅದರಿಂದ ಇದಕ್ಕಷ್ಟು ಮಹತ್ವ ಇದೆ. ಇದನ್ನು ಚಿಂತಿಸಿದವನಿಗೆ ಏನಾಗುತ್ತೆ ಅನ್ನೋದನ್ನ ಹೇಳ್ತಾರೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು.